ನೀನು ಮರದಿಂದ ಮರಕ್ಕೆ ನೆಗೀತಾ, ಚೇಷ್ಟೆ ಮಾಡ್ತಾ, ಜನರಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ನೀನು ಇಪ್ಪತ್ತು ವರ್ಷ ತಗೋ ನೀನು ಆಯಸ್ಸು ಅಂತ. ಆಗ ಕೋತಿ ಹೇಳ್ತಂತೆ, ಇಲ್ಲ ಇಲ್ಲ, ನನಗೆ ಈ ಥರ ಇಪ್ಪತ್ತು ವರ್ಷ ಬೇಡ, ಈ ಥರ ಬದುಕಕ್ಕೆ ನನಗೂ ಅದ್ರಲ್ಲಿ ಅರ್ಧ ಹತ್ತು ವರ್ಷ ಕೊಡು ಅಂತ ಕೇಳಿದ್ರಂತೆ. ಏನೇ ಆಗಿದ್ರೂ ಕೂಡ ಪ್ರಾಣಿಗಳು ಬಿಟ್ಟಿದ್ದೆಲ್ಲ ತಗೊಂಡು ಜೀವಿಸ್ಕೊಂಡು ನಾನು ಯಾಕಾದ್ರೂ ಹಿಂಗೆ ಮಾಡಿದ್ನು ಅಂತ ಹೇಳಿ ಎಷ್ಟೋ ಸಲ ದೇವ್ರೆ ಯಾಕಪ್ಪ ಈ ಥರ ಬದುಕು ಅಂತ ಕೇಳೋರೇ ಜಾಸ್ತಿ, ಸೂಪರ್ ಆಗಿರೋ ಬದುಕು ಕೊಟ್ಟಿದ್ಯಾ ನನಗೆ ಅಂತ ಹೇಳೋರೇ ಕಡಿಮೆ ಆಗಿದ್ದಾರೆ. ಹಾಗಾಗಿ ಮನುಷ್ಯನ ದುರಾಸೆಯಿಂದ ಜೀವನ ಪೂರ್ತಿ ಒದ್ದಾಡುವಂತಹ ಮನಸ್ಥಿತಿಗೆ ಬಂದ್ಬಿಟ್ಟಿದೆ. ಎಷ್ಟು ವರ್ಷ ಬದುಕ್ತೀವಿ ಅನ್ನೋದಕ್ಕಿಂತ ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ. ನಮಸ್ತೆ. ಒಂದು ಕತೆ ಹೇಳ, ರಾಜಮ್ಮ ಡಿ ಕೆ ಅವರು ಬರೆದಿರುವಂತಹ ಪುಸ್ತಕ. ಸೊ ಆ ಬುಕ್ ಹೆಸರು ಒಂದು ಕತೆ ಹೇಳ. ಯಾವ ಕತೆ ಹೇಳ್ತಾ ಇದ್ದೀನಿ ನೋಡೋಣ ಇವತ್ತು ಯಾವ ಕತೆ ಅಂತ. ಮನುಷ್ಯ ಕೇಳಿದ ಆಯಸ್ಸು. ಈ ಕಥೆನ ತುಂಬಾ ಜನ ಕೇಳಿದೀವಿ, ಆದ್ರೆ ಇದನ್ನ ಅರ್ಥ ಮಾಡ್ಕೊಂಡಿದೀವೋ ಇಲ್ವೋ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಒಂದಿನ ದೇವ್ರು ಒಂದು ಕತ್ತೆ, ನಾಯಿ, ಕೋತಿ ಮತ್ತು ಮನುಷ್ಯನ ಸೃಷ್ಟಿ ಮಾಡಿದ್ರಂತೆ. ಸೃಷ್ಟಿ ಮಾಡ್ಬಿಟ್ಟು ಆಯಸ್ಸು, ಅವರ ಆಯಸ್ಸುಗಳು ಮತ್ತೆ ಅವರ ಕರ್ತವ್ಯಗಳು, ಅವರ ಜವಾಬ್ದಾರಿಗಳನ್ನ ಡಿವೈಡ್ ಮಾಡಿ ಕೊಡ್ತಾ ಇದ್ರಂತೆ. ಮೊದಲು ಕತ್ತೆನ ಕೇಳಿದ್ರಂತೆ, ನೋಡು ನೀನು ಹುಲ್ಲನ್ನ ತಿಂದ್ಕೊಂಡು ಭಾರಾನ ಹೊತ್ಕೊಂಡು ದಿನವಿಡೀ ಚಾಕರಿ ಮಾಡೋದು ನಿನ್ ಕೆಲ್ಸ, ಇದು ನಿನ್ ಕೆಲ್ಸ, ಇದು ನಿನ್ ಜವಾಬ್ದಾರಿ, ನಿನಗೆ ಐವತ್ತು ವರ್ಷ ಆಯಸ್ಸು ತಗೋ ಅಂತ ಕೊಟ್ಟನಂತೆ ದೇವ್ರು. ಆಗ ಕತ್ತೆ ಹೇಳ್ತಂತೆ, ಬೇಡ ಬೇಡ, ಇಂಥ ಸೌಭಾಗ್ಯಕ್ಕೆ ಐವತ್ತು ವರ್ಷ ಯಾಕೆ ಬೇಕು ನನ್ಗೆ ಆಯಸ್ಸು, ಬೇಡ ನನ್ಗೆ, ನನಗೆ ಅದರಲ್ಲಿ ಅರ್ಧ ಕೊಡಪ್ಪ ಸಾಕು ಅಂತ ಕೇಳ್ತಂತೆ. ಸರಿ ಅಂದ್ಬಿಟ್ಟು ದೇವ್ರು ಇಪ್ಪತ್ತೈದು ವರ್ಷ ಕೊಟ್ರಂತೆ. ಕತ್ತೆಯ ಆಯಸ್ಸು ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ ಬದುಕತ್ತೆ ಒಂದು ಕತ್ತೆ, ಆಯ್ತಾ? ಅದಾದ್ಮೇಲೆ ನಾಯಿನ ಕೇಳಿದ್ರಂತೆ, ನಾಯಿ ಕೊಟ್ರಂತೆ. ನೋಡು, ನೀನು ಕೊಟ್ಟಿದ್ದನ್ನ ತಿಂದ್ಕೊಂಡು ಒಂದ್ ಮೂಲೆಯಲ್ಲಿ ಬಿತ್ಕೊಂಡು ಹಗಲು ರಾತ್ರಿ ಮನೆಯನ್ನ ಕಾಯೋದು ನಿನ್ ಕೆಲ್ಸ, ನಿನಗೆ ಒಂದ್ ಮೂವತ್ತು ವರ್ಷ ಆಯಸ್ಸು ಅಂತ ಹೇಳಿದ್ರಂತೆ. ಆಗ ಆ ನಾಯಿ ಹೇಳ್ತಂತೆ, ಬೇಡವೇ ಬೇಡ, ಅಷ್ಟು ವರ್ಷ ಈ ರೀತಿ ಇರಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ನನಗೂ ಅದ್ರಲ್ಲಿ ಅರ್ಧ ಆಯಸ್ ಕೊಟ್ಬಿಡು ಅಂತ ಹೇಳ್ತಂತೆ. ಆಗ ದೇವ್ರು ತಥಾಸ್ತು ಅಂತ ಹೇಳಿ ಹದಿನೈದು ವರ್ಷ ಆಯಸ್ ಕೊಟ್ರಂತೆ. ನಾಯಿಗಳಿಗೆ ಹದಿನೈದು ವರ್ಷ ಆಕ್ಚುಲಿ ಆಯಸ್ಸು. ಓಕೆ, ಅದಾದ ಮೇಲೆ ಕೋತಿನ ಕೇಳಿದ್ರಂತೆ, ನೀನು ಮರದಿಂದ ಮರಕ್ಕೆ ನೆಗೀತಾ ಚೇಷ್ಟೆ ಮಾಡ್ತಾ ಜನರಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ನೀನು ಇಪ್ಪತ್ತು ವರ್ಷ ತಗೋ ನಿನ್ನ ಆಯಸ್ಸು ಅಂತ. ಆಗ ಕೋತಿ ಹೇಳ್ತಂತೆ, ಇಲ್ಲ ಇಲ್ಲ, ನನಗೆ ಈ ಥರ ಇಪ್ಪತ್ತು ವರ್ಷ ಬೇಡ, ಈ ಥರ ಬದುಕಕ್ಕೆ ನನಗೂ ಅದ್ರಲ್ಲಿ ಅರ್ಧ ಹತ್ತು ವರ್ಷ ಕೊಡು ಅಂತ ಕೇಳಿದ್ರಂತೆ. ಕೋತಿಗೂ ಕೂಡ ಏನು ದೇವರು ಹತ್ತು ವರ್ಷ ಕೊಟ್ರಂತೆ. ಅದಾದಮೇಲೆ ಮನುಷ್ಯನ ಕುರಿತು ಹೇಳಿದ್ರಂತೆ, ನೀನು ತುಂಬ ಬುದ್ಧಿವಂತ ಜೀವಿ, ನಿನ್ನ ಕೈಯಲ್ಲಿ ಸಾಧ್ಯ ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ನಿನ್ನ ಆಯಸ್ಸು ಇಪ್ಪತ್ತೈದು ವರ್ಷ ಅಂತ ಹೇಳ್ತಂತೆ. ಅಂದರೆ ನಮಗೆ ದೇವ್ರು ಫಿಕ್ಸ್ ಮಾಡಿದ್ದಂಥ ಆಯಸ್ಸು ಇಪ್ಪತ್ತೈದು ವರ್ಷ. ಆಗ ಮನುಷ್ಯ ಕೇಳ್ತಾನಂತೆ, ಏನು ಕೇವಲ ಇಪ್ಪತ್ತೈದು ವರ್ಷನಾ? ಅದೆಲ್ಲಿಗೆ ಸಾಕಾಗತ್ತೆ? ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷಗಳ ಜೊತೆ ಏನು ಇಪ್ಪತ್ತೈದು ವರ್ಷಗಳ ಜೊತೆಗೆ ಪ್ರಾಣಿಗಳು ಬೇಡ ಎಂದು, ನನಗೆ ಇಪ್ಪತ್ತೈದು ವರ್ಷದ ಜೊತೆಗೆ ಪ್ರಾಣಿಗಳು ಬೇಡ ಅಂತ ಬಿಟ್ಟಿರುವಂಥ ಆಯಸ್ಸನ್ನು ನನಗೇ ಕೊಡು, ನಾನು ಬುದ್ಧಿವಂತ ತಾನೆ, ನಾನು ನನ್ನ ಕೈಯಲ್ಲಿ ಸಾಧ್ಯ ಆಗದೆ ಇರೋದು ಏನೂ ಇಲ್ಲ ತಾನೆ, ನಂಗೆ ಜಾಸ್ತಿ ಆಯಸ್ಸು ಕೊಡು ಅಂತ ಕೇಳಿದ್ರಂತೆ. ಆಗ ಸರಿ ಅಂತ ಹೇಳಿಬಿಟ್ಟು ಭಗವಂತ ಇಪ್ಪತ್ತೈದು ವರ್ಷ ಕತ್ತೆಗೆ ಉಳಿದಿರೋದು ಹದಿನೈದು ವರ್ಷ, ನಾಯಿಗೆ ಉಳಿದಿರೋದು ಹತ್ತು ವರ್ಷ, ಏನು ಕೋತಿಗೆ ಉಳಿದಿರೋದು ಈ ಎಲ್ಲ ಆಯಸ್ಸು ಜೊತೆಗೆ ಇಪ್ಪತ್ತೈದು ವರ್ಷ ಮನುಷ್ಯನ ಆಯಸ್ಸು ಸೇರಿಸಿ ಕೊಟ್ರಂತೆ. ಮತ್ತು ಎಷ್ಟಾಯಿತು? ಅಂದಾಜು ನೂರು ವರ್ಷ ಕೊಟ್ಟನಂತೆ ಭಗವಂತ, ಆಯ್ತು ಬದುಕು ಅಂತ. ಓಕೆ, ಹಾಗೆ ಆಗಲಿ ಅಂತ. ಅದಕ್ಕೆ ನೋಡಿ ಹೆಂಗೆ ಬದುಕ್ತೀವಿ ನಾವು ಅಂತ ಹೇಳ್ತಾ ಇರೋದು, ಆಯಿತಾ? ಅಂದರೆ ಮೊದಲು ಇಪ್ಪತ್ತೈದು ವರ್ಷ ನಾವು ಮೊದಲನೇ ವರ್ಷ ಒಂದನೇ ವರ್ಷದಿಂದ ನಮಗೆ ಒಂದನೇ ವರ್ಷದಿಂದ ಇಪ್ಪತ್ತೈದು ವರ್ಷ ತನಕ ನಾವು ಯಾವ ಥರ ಇರ್ತೀವಿ ಹೇಳಿ? ಎಂಜಾಯ್ ಮಾಡಿಕೊಂಡು ಇನ್ನೊಬ್ಬರು ನಮ್ಮ ಜವಾಬ್ದಾರಿ ತಗೊಳ್ತಾ ಇರ್ತಾರೆ, ಹೇಗೋ ನಾವು ಕುಣ್ಕೊಂಡು ನಕ್ಕೊಂಡು ಆಟ ಆಡ್ಕೊಂಡು ಇರ್ತೀವಿ. ಅಂದರೆ ಆ ಟ್ವೆಂಟಿ ಫೈವ್ ಇಯರ್ಸ್ ಅಥವಾ ಟ್ವೆಂಟಿ ಫೈವ್ ಇಯರ್ಸ್ ಹೇಗೆ ಕಳಿತೀವಿ ಅಂದರೆ ನಾಯಿ ಮತ್ತು ಕೋತಿಯ ಜೀವನನ ಕಳಿತೀವಂತೆ. ಅಂದರೆ ಫಸ್ಟ್ ಫಸ್ಟ್ ಒಂತೇನು ನಮಗೆ ಅಂದರೆ ಚೇಷ್ಟೆಗಳು, ಅಂದರೆ ಕೋತಿ ಥರ ಹತ್ತು ವರ್ಷ ಕಳಿತೀವಂತೆ. ಟೆನ್ ಇಯರ್ಸ್ ನಾವು ಬರೀ ಕೋತಿ ಥರನೇ ಜನಕ್ಕೆ ಎಂಟರ್ಟೈನ್ಮೆಂಟ್, ಮಕ್ಳು ಆಟ ಆಡೋದು, ಮಕ್ಳು ಮಾತಾಡೋದೆಲ್ಲ ಖುಷಿ ಅಲ್ವಾ? ಸೊ ಹತ್ತು ವರ್ಷ ನಾವು ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಇರ್ತೀವಂತೆ. ಕೋತಿ ಥರ ಹತ್ತು ವರ್ಷ ಕಳಿತೀವಂತೆ. ಇನ್ನು ಮಿಕ್ಕಿದ ಹದಿನೈದು ವರ್ಷ ನಾಯಿ ಥರ ಕಳಿತೀವಂತೆ. ಅಂದರೆ ಅಪ್ಪ ಅಮ್ಮ ಏನು ಕೊಡ್ತಾರೆ ಅದನ್ನು ತಿನ್ಕೊಂಡು, ಅಪ್ಪ ಅಮ್ಮ ಕೊಟ್ಟಿದ್ದ ಬಟ್ಟೆ ಹಾಕ್ಕೊಂಡು, ನಮ್ಗೆ ಏನು ಬೇಕು ಕೇಳಿ ತೊಗೊಂಡ್ರು ಕೊಡೋದು ಮಾತ್ರ ಅಪ್ಪ ಅಮ್ಮನೇ. ಒಟ್ಟಿನಲ್ಲಿ ನಮ್ಮ ಜವಾಬ್ದಾರಿ ಬೇರೆಯವರು, ಅದು ನನ್ನ ಮನೆ ಅಂತ ಹೇಳೋಕ್ಕಾಗಲ್ಲ, ಅಪ್ಪ ಅಮ್ಮನ ಮನೆ. ಸೊ ನನಗೊಂದು ರೂಮ್ ಕೊಟ್ಟಿರ್ತಾರೆ, ನಂಗೊಂದು ಜಾಗ ಕೊಟ್ಟಿರ್ತಾರೆ. ಒಟ್ಟಿನಲ್ಲಿ ನಾಯಿ ಥರ ನಾವು ಇರ್ತೀವಂತ ಇಪ್ಪತ್ತು ಇನ್ನು ಹದಿನೈದು ವರ್ಷ. ಹತ್ತು ವರ್ಷ ಕೋತಿ ಥರ ಚೇಷ್ಟೆ ಮಾಡಿಕೊಂಡು ಮಕ್ಕಳುಗಳು ಮಕ್ಕಳುಗಳ ಥರ, ಇನ್ನು ಹದಿನೈದು ವರ್ಷ ನಾವು ನಾಯಿ ಥರ ಅವ್ರು ಏನು ಕೊಡ್ತಾರೆ, ಸಿ ನಾಯಿನ ಕೋತಿನ ಅನ್ಕೋಬೇಡಿ, ಕತೆ, ಓಕೆ, ನಾವು ಅದನ್ನು ಒಪ್ಕೊಳ್ಳೇಬೇಕು, ಇರ್ತೀವಂತೆ ಇಪ್ಪತ್ತೈದು ವರ್ಷ. ಇನ್ನು ಇಪ್ಪತ್ತೈದು ವರ್ಷದಿಂದ ಇನ್ನು ಮಿಕ್ಕಂಥ ಮೂವತ್ತು ವರ್ಷ ನಾವು ಕತ್ತೆ ಥರ ಜೀವಿಸ್ತೀವಂತೆ. ಸತ್ಯ ಅಲ್ವಾ ಇದು?
ಕೆಲಸ, ಜವಾಬ್ದಾರಿ, ಮನೆ, ಹಗಲು ರಾತ್ರಿ ದುಡಿಯೋದು, ಅದು ಮಾಡಬೇಕು ಇದು ಮಾಡಬೇಕು, ಒಟ್ಟಿನಲ್ಲಿ ಯಾವಾಗಲೂ ಭಾರ ಹೊತ್ಕೊಂಡೇ ಓಡಾಡ್ತೀವಂತೆ. ಅದಾದ ಮೇಲೆ ನೆಕ್ಸ್ಟ್ ಇಪ್ಪತ್ತೈದು ವರ್ಷದಲ್ಲಿ ನಾವು ಮನುಷ್ಯನ ಥರ ಬದುಕೋದನ್ನು ಕಲಿಬೇಕಾಗಿದೆ. ಎಷ್ಟು ಚೆನ್ನಾಗಿದೆಯಲ್ಲ ಕತೆ. ಈಗ ಅನ್ಸುತ್ತೆ, ಯಾರಪ್ಪ ಅವ್ನು ಫಸ್ಟ್ ಇಸ್ಕೊಂಡವ್ನು ಆಯಸ್ಸು ಇಪ್ಪತ್ತೈದು ವರ್ಷನೇ ಇಸ್ಕೊಂಡು ಸುಮ್ಮನೆ ಆಗ್ತಾ ಇರಲಿಲ್ವಾ ಅಂತ ಹೇಳಿ. ಖಂಡಿತ. ಅದಕ್ಕೆ ಇವ್ರು ಏನು ಹೇಳ್ತಾರೆ ಅಂದರೆ, ಏನೇ ಆಗಿದ್ರೂ ಕೂಡ ಪ್ರಾಣಿಗಳು ಬಿಟ್ಟಿದ್ದೆಲ್ಲ ತಗೊಂಡು ಜೀವಿಸ್ಕೊಂಡು ನಾನು ಯಾಕಾದರೂ ಹಿಂಗೆ ಮಾಡಿದ್ನು ಅಂತ ಹೇಳಿ ಎಷ್ಟೋ ಸಲ ದೇವರೇ ಯಾಕಪ್ಪ ಈ ಥರ ಬದುಕು ಅಂತ ಕೇಳೋರೇ ಜಾಸ್ತಿ, ಸೂಪರಾಗಿರೋ ಬದುಕು ಕೊಟ್ಟಿದ್ಯಾ ನನಗೆ ಅಂತ ಹೇಳೋರೇ ಕಡಿಮೆ ಆಗಿದ್ದಾರೆ. ಹಾಗಾಗಿ ಮನುಷ್ಯನ ದುರಾಸೆಯಿಂದ ಜೀವನ ಪೂರ್ತಿ ಒದ್ದಾಡುವಂತಹ ಮನಸ್ಥಿತಿಗೆ ಬಂದ್ಬಿಟ್ಟಿದೆ. ಎಷ್ಟು ವರ್ಷ ಬದುಕ್ತೀವಿ ಅನ್ನೋದಕ್ಕಿಂತ ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಬುದ್ಧಿಜೀವಿ ಅನ್ನೋದಾದರೆ ನಾವು ಹೇಗೆ ಬದುಕಬೇಕಾಗಿದೆ, ನನ್ನ ಕೈಲಿದು ಸಾಧ್ಯನೇ ಇಲ್ಲ ಅನ್ನೋ, ಅಂದರೆ ಮನುಷ್ಯನ ಕೈಯಲ್ಲಿ ಸಾಧ್ಯ ಆಗದೆ ಇರೋದು, ಅಸಾಧ್ಯ ಆಗದೆ ಇರೋದು ಯಾವುದೂ ಇಲ್ಲ ಅಂದಾಗ ನಾವು ಹೇಗೆ ಬದುಕಬೇಕಾಗಿದೆ, ನಾನು ಎಷ್ಟು ವರ್ಷ ಬದುಕ್ತೀನಿ ಅನ್ನೋದಕ್ಕಿಂತ ನಾನು ಯಾವ ರೀತಿ ಬದುಕ್ತೀನಿ ಅನ್ನೋದನ್ನು ತಿಳ್ಕೊಂಡು ಮನುಷ್ಯ ಬದುಕಿದ್ರೆ ಭಗವಂತ ಅವನಿಗೆ ಕೊಟ್ಟಿರೋ ಆಯಸ್ಸಿಗೂ ಕೂಡ ಒಂದು ವ್ಯಾಲ್ಯೂ ಇರುತ್ತೆ. ಅದನ್ನು ಈ ಕತೆ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಈಗ ಯೋಚನೆ ಮಾಡಿ. ಇವಾಗ ನಮ್ಗೇನು ಅನ್ಸುತ್ತೆ, ಓ ನಾನು ಫಸ್ಟು ಕೋತಿ ಥರ ಇದ್ದೆ, ಆಮೇಲೆ ನಾನು ನಾಯಿ ಥರ ಇದ್ದೆ, ಆಮೇಲೆ ನಾನು ಕತ್ತೆ ಥರ ಇದ್ದೆ, ಈಗ ಮನುಷ್ಯ ಆಗಿದ್ದೀನಿ ಅನ್ಬೇಕು. ಅದು ಯಾವಾಗ? ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ ಅಂದರೆ ಮಿನಿಮಮ್ ನಮಗೆ ಅರವತ್ತೈದು ವರ್ಷ ತುಂಬಿದ ಮೇಲೆ ಮನುಷ್ಯನ ಥರ ಬದುಕಬೇಕಾಗಿದೆ ನಾವು. ಅವಾಗ ಸ್ವಲ್ಪ ಕತೆಗಳನ್ನ ಕೇಳಿಕೊಂಡು ದೇವಸ್ಥಾನಗಳನ್ನ ಸುತ್ತಕೊಂಡು ಅವಾಗ ನಾವು ಏನೋ ಒಳ್ಳೇದನ್ನ ಬದುಕೋ ಥರ ಬದುಕ್ತಾ ಇರ್ತೀವಿ. ಸೊ ಹಾಗಾಗಿ ಇಲ್ಲಿ ತುಂಬ ಇಂಪಾರ್ಟೆಂಟು. ಈವನ್ ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಲ್ಲಿ ರಾಬಿನ್ ಶರ್ಮಾ ಅವ್ರು ಬರೆದಿರೋ ಪುಸ್ತಕನ ನಾವೆಲ್ಲ ನೀವು ಯಾರು ನೋಡಿದಿರ ನಿಮಗೆ ಗೊತ್ತಿರುತ್ತೆ, ಸಾವು ಹೇಗಿರಬೇಕು ಅನ್ನೋದನ್ನು ಅವ್ರು ಬರೆದಿದ್ದಾರೆ. ಓಕೆ, ಅದರಲ್ಲಿ ಹೇಳಿದ್ದಾರೆ, ನೀನು ಎಷ್ಟು ವರ್ಷ ಬದುಕ್ತೀಯ ಅನ್ನೋದಕ್ಕಿಂತ ಹೇಗೆ ಬದುಕಬೇಕು ಅನ್ನೋದನ್ನು ನೀನು ಹೆಂಗೆ ನಿರ್ಧಾರ ಮಾಡ್ತೀಯೋ ಅದೇ ನಿನ್ನ ಕೊನೆಯ ಕ್ಷಣದ ಸೆಲೆಬ್ರೇಷನ್ ಆಗಿರುತ್ತೆ ಅಂತ. ಹಾಗೆ ಇಲ್ಲೂ ಕೂಡ ನಾವು ಎಲ್ಲ ಮ ಪ್ರಾಣಿಗಳ ಆಯಸ್ಸನ್ನು ತಗೊಂಡಿದ್ದೀವಿ, ಅದನ್ನು ನಾವು ಸರಿಯಾಗಿ ಬಳಸ್ಕೊಳ್ಳೋಣ. ಆ ಒಂದು ಭಗವಂತ ಕೊಟ್ಟಿರುವಂತಹ ಪ್ರತಿಯೊಂದು ಕ್ಷಣವನ್ನು ಕೂಡ ಸರಿಯಾಗಿ ನಿಭಾಯಿಸೋಣ, ಒಳ್ಳೆ ರೀತಿಯಲ್ಲಿ ನಿಭಾಯಿಸೋಣ. ಇವಾಗ ಏನೆಲ್ಲ ನಮಗೆ ಬಂದಿದೆ ಕಷ್ಟಗಳು, ಸವಾಲುಗಳು, ಇದೇನು ಪರ್ಮನೆಂಟ್ ಅಂತೂ ಅಲ್ಲ, ಎಂಡಿಂಗ್ ಅಂತ ಇದ್ದೇ ಇರುತ್ತೆ. ಆದರೆ ಆ ಮಧ್ಯದಲ್ಲಿ ನಾವು ಮಾಡ್ಕೊಂಬಂದಿರುವಂತಹ ಕರ್ಮಗಳು, ನಮ್ಮ ದುರಹಂಕಾರಗಳು, ನಮ್ಮ ಅಹಂಕಾರಗಳು, ನಮ್ಮ ತಪ್ಪು ಕೆಲಸಗಳು, ತಪ್ಪು ನಿರ್ಧಾರಗಳು, ಅಥವಾ ನಮ್ಮ ಒಂದು ಸುಳ್ಳು, ಅಥವಾ ನಮ್ಮ ಒಂದು ದಡ್ಡತನದಿಂದ ನಾವೇ ಫೇಸ್ ಮಾಡ್ತಾ ಇರುವಂತಹ ಸವಾಲುಗಳನ್ನು ಆಕ್ಸೆಪ್ಟ್ ಮಾಡಲೇಬೇಕಾಗಿದೆ. ಅದು ದಾಟಿದ ಮೇಲೆ ಖಂಡಿತ ಪ್ರತಿ ಹೆಜ್ಜೆನೂ ಕೂಡ ಎಚ್ಚರಿಕೆಯಿಂದ, ಬುದ್ಧಿವಂತಿಕೆಯಿಂದ ನಾವು ಬದುಕಬೇಕಾಗಿದೆ. ಸೊ ಹಾಗಾಗಿ ಭಗವಂತ ನಮಗೆ ಕೊಟ್ಟಿರೋ ಆಯಸ್ಸನ್ನು ಸರಿಯಾಗಿ ಬಳಸ್ಕೊಳ್ಳೋಣ. Thank you.